ಆಹಾ ರಾಜಕುಮಾರಿಯರೇ, ನೀವು ಮಾತನಾಡುತ್ತಿರುವುದು ಕೇಳಿದರೆ ನಿಮ್ಮಂತೆ ಆ ರಾಜಕುಮಾರರು, ಆ ರಾಜಕುಮಾರರಂತೆ ನೀವೋ ಎಂಬ ಅನುಮಾನ ಉಂಟಾಗುತ್ತಿದೆ.
ಯಾವ ರಾಜಕುಮಾರರು ಸಖಿ? ನೀನು ಅವರನ್ನು ನಮಗೇಕೆ ಹೋಲಿಸುತ್ತಿರುವೆ?
ಹೌದು, ನಮ್ಮಲ್ಲಿರುವ ಅನ್ಯೋನ್ಯತೆಯು ಈ ಪ್ರಪಂಚದಲ್ಲಿರುವ ಯಾವ ಸೋದರರಲ್ಲೂ ಯಾವ ಸೋದರಿಯರಲ್ಲೂ ಇಲ್ಲ.
ನೀವು ಅವರ ಮಾತನ್ನೇ ಕೇಳುತ್ತಿದ್ದರೆ ಈ ಮಾತನ್ನಾಡುತ್ತಿರಲಿಲ್ಲ. ರಾಮಚಂದ್ರ ಮತ್ತು ಮೂವರು ಸೋದರರು ಕೂಡ ಒಬ್ಬರನ್ನೊಬ್ಬರು ಸಂತೋಷಪಡಿಸುವ, ಪ್ರಶಂಸಿಸುವ ಮಾತೇ ಆಡುತ್ತಿದ್ದರು.
ಅಹುದೇ, ಅವರೇನು ಹೇಳಿದರು? ನೀನೇನು ಕೇಳಿದೆ?
ಹೇಳುತ್ತೇನೆ. ಅವರುಗಳು
ರಾಮಚಂದ್ರನಿಗೆ ಜಯವಾಗಲಿ.
ಜಯವಾಗಿದ್ದಾಯಿತು, ಈಗ ಮದುವೆಯಾಗಲಿ.
ಅವೆಲ್ಲವೂ ನಿಮಗೂ ಆಗಲಿ.
ಅಯೋಧ್ಯೆಯ ರಾಜಕುಮಾರರು ಕೂಡ ನಿಮ್ಮಂತೆ ಅನ್ಯೋನ್ಯತೆಯಿಂದ ಸೋದರ ಪ್ರೇಮದಿಂದ ಇರುವರು ಎಂದು ಒಪ್ಪುವಿರಾ? ರಾಜಕುಮಾರಿ ಸೀತೆ, ತಾವೇನು ಹೇಳುವಿರಿ?
ಅಯೋಧ್ಯೆಯ ರಾಜಕುಮಾರ ಸಹೋದರರು ಪ್ರೇಮದ ಆದರ್ಶಕ್ಕೆ ಲೋಕವಿಖ್ಯಾತರು.